ಬೆಳಗಾವಿಯ ಗ್ರಾಮ ಪಂಚಾಯತ್ ಸದಸ್ಯನನ್ನ ಕಿಡ್ನ್ಯಾಪ್ ಮಾಡಿ ಮಾರಣಾಂತಿಕ ಹಳ್ಳೆಯನ್ನ ಇಟ್ಟಲಾಗಿದೆ ಕಿಡ್ನ್ಯಾಪ್ ಮಾಡಿ ಎಸ್ಕೇಪ್ ಆಗಿರುವುದು ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸರಿಯಾಗಿದೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸೊಪ್ಪಟ್ಟ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು ಸೊಪ್ಪಟ್ಟ ಗ್ರಾಮ ಪಂಚಾಯತ್ ಸದಸ್ಯ ಕಿರಣ್ ಹುಣಾಳ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿದೆ ಗಾಯಗೊಂಡ ಕಿರಣ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದಾರೆ ಮದುವೆಗೆ ಹೋಗಿ ವಾಪಸ್ ಬರುವಾಗ ಕಿರಣ್ ಹುಣಾಳ ಕಿಡ್ನ್ಯಾಪ್ ಮಾಡಿರುವ ಕದಿಮರು ಹಣದ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನಡೆದಿರುವ ಕಿಡ್ನ್ಯಾಪ್ ಪ್ರಕರಣ ಸೊಪ್ಪಡ್ಲ ಗ್ರಾಮದ ಸಂಜು ತಳವಾರ್ ಪ್ರವೀಣ್ ತಳವಾರ್ ಬಸವರಾಜ್ ಗಸ್ತಿ ವಿರುದ್ಧ ಕಿಡ್ನ್ಯಾಪ್ ಆರೋಪ ಕೇಳಿಬಂದಿದೆ ಗೆಳೆಯನ ಮದುವೆ ಮುಗಿಸಿ ವಾಪಸ್ ಬರುವಾಗ ಕಿಡ್ನ್ಯಾಪ್ ಮಾಡಿರುವಂತಹ ಆರೋಪಿಗಳು ಬಳಿಕ ಸೊಪ್ಪಟ್ಲ ಗ್ರಾಮಕ್ಕೆ ಕರೆತಂದು ಕಂಬಕ್ಕೆ ಕಟ್ಟಿಹಾಕಿ ಹಲ್ಲೆ ಆರೋಪ ಕೇಳಿಬಂದಿದೆ ಸ್ಥಳೀಯರ ಮಾಹಿತಿಯ ಮೇರೆಗೆ ಆಗಮಿಸಿದಂತಹ ಪೊಲೀಸರಿಂದ ಕಿರಣ್ ರಕ್ಷಣೆ ಮಾಡಲಾಗಿದೆ ಕಳೆದ ಎರಡು ತಿಂಗಳ ಹಿಂದಷ್ಟೇ ಕಿರಣ್ ಹುಣಾಳ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಿಸಿದ್ರು ಪ್ರವೀಣ್ ತಳವಾರ್ ನನಗೆ ಎರಡು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಹಣ ಕೊಡದೇ ಇದ್ದಾಗ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ದಾರೆ ಎಂದು ಕಿರಣ್ ಆರೋಪಿಸಿದ್ದಾರೆ ಮುರಗೋಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು ಹೆಸರು ಕಿರಣ್ ಜಗದೀಶ್ ಮುಷಾಳ್ ಅಂತೇಳಿ ಅದು ಯರಗಟ್ಟಿ ತಾಲೂಕು ಸೊಪ್ಪಳ್ಳಿ ಗ್ರಾಮದ ನಿವಾಸಿತ್ತು ನಿನ್ನೆ ದಿನ ಮಧ್ಯಾಹ್ನ ಎರಡು ಗಂಟೆ ಟೈಮಲ್ಲಿ ನನ್ನ ಸ್ನೇಹಿತನ ಮದುವೆಗೆ ಹೋಗಿದ್ದೆ ರತ್ನಸಿಂಗ್ ರೆಸಿಡೆನ್ಸಿ ಗುರ್ಕ ರೋಡ್ ಹತ್ತಿರ ಆ ಸಮಯದಲ್ಲಿ ಪ್ರವೀಣ್ ನಾರಾಯಣ್ ತಳವಾರ್ ಮತ್ತು ಸಂಜೀವ್ ತಳವಾರ್ ಹಾಗೂ ಗಸ್ತಿ ಅನ್ನೋರು ಮೂರು ಜನ ಬಂದು ನನ್ನ ಮೇಲೆ ಕಬ್ಬಾಳಕೆ ಮಾಡಿ ಬಡದು ಹೊಡೆದು ಕಬ್ಬಿನಿಂದ ಹಾಗೂ ಕಟ್ಟಿಗೆಯಿಂದ ಬಡದು ಅವ್ರ ಕಾರ ಗಾಡಿಯಲ್ಲಿ ಅಬ್ಬರಿಸ್ಕೊಂಡು ನಮ್ಮ ಸ್ವ ಗ್ರಾಮದ ಸೊಪ್ಪ ಕರ್ಕೊಂಡು ಹೋಗಿ ಅವ್ರ ಮನೆ ಹತ್ತಿರ ಬಂದು ಲೈಟ್ ಕಂಬ ಕಟ್ಟಿ ಅಲ್ಲಿಯೂ ಕೂಡ ನನ್ನ ಗುತ್ತಾಕಿ ಕೈ ಹಾಕಿ ನಾನು ಹೊಡೆದು ಹೊಡೆದು ಮಾಡಿ ನನಗೆ ಐದು ಲಕ್ಷ ದುಡ್ಡು ಕೊಡಬೇಕು ನೀವು ಮುಂಚೆ ನಿಂಗೆ ಎರಡು ಲಕ್ಷ ಕೇಳಿದೆ ನೀನು ಅಷ್ಟಕ್ಕೆ ಬಗೆಹರಿಸ್ಕೊಲಿಲ್ಲ ಈಗ ಐದು ಲಕ್ಷ ಕೊಟ್ಟರೆ ನಂಗೆ ಬಿಡ್ತೀನಿ ಇಲ್ಲ ನಿಂಗೆ ಜೀವ ತೆಗೆದು ಬಿಡ್ತೀನಿ ನೀನು ಯಾರ್ಯಾರ ಜೊತೆ ಗಟ್ಟಾಡ್ತಿದ್ದೆ ಅವ್ರ ಜೊತೆ ಅಡ್ಡಾಡ್ಬಾರ್ದ್ರು ಅಂತ ಅಂಥೇಳಿ ನಂಗೆ ಸಿಕ್ಕಾಪಟ್ಟೆ ಹೊಡೆದು ಅವ್ರ ಮನೇಲಿ ಕೂಡಿ ಹಾಕಿದ್ರು ನಂತರ ಊರಿನಿಂದ ಎಲ್ಲರೂ ಜನ ಬಂದು ಸೇರಿ ನೋಡಿದಾಗ ಆ ಸಮಯದಲ್ಲಿ ಜನ ಜಾಸ್ತಿ ಬರೋದನ್ನು ನೋಡಿ ನಾನು ಕಂಬಕ್ಕೆ ಕಟ್ಟಿ ಹಾಕಿದನ್ನು ಗಡಿಸ್ಕೊಂಡು ಬಂದು ಮತ್ತೆ ಮನೇಲಿ ಕೂಡಿಸಿ ನನಗೆ ಹಿರಿಯರೆಲ್ಲರೂ ಬಂದು ಹೇಳಿದ್ರೂ ಕೇಳಿದೆ ಆವಾಗ ಪೊಲೀಸ್ ಅವ್ರಿಗೆ ಯಾರೂ ಇನ್ಫಾರ್ಮ್ ಮಾಡಿದ್ರು ಗೊತ್ತಿಲ್ಲ ಪೊಲೀಸ್ ಅವ್ರು ಬಂದು ಮಾಡಿ ಸರ್ ಮತ್ತು ಸಣ್ಣಕ್ಕೆ ಸರ್ ಬಂದು ನಾನು ಬಿಡಿಸ್ಕೊಂಡು ಹೋಗಿ ಮತ್ತು ನನ್ನ ಸಪ್ಪಟ್ಲದಿಂದ ಎರಗಟ್ಟಿಗೆ ಕರ್ಕೊಂಡು ಹೋಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚಿಕಿತ್ಸೆ ಕೊಡಿಸಿ ನನ್ನ ಮುಂದಿನ ಚಿಕಿತ್ಸೆಗೋಸ್ಕರ ಅಂತೇಳಿ ನಂಗೆ ರೆಫರ್ ಮಾಡಿ ಹೋಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿದರು ಅಲ್ಲಿ ಬಂದು ಕೂಡ ನಾನು ನಿನ್ನೆ ಚಿಕಿತ್ಸೆ ತೊಗೊಂಡು ರಾತ್ರಿ ರೆಸ್ಟ್ ಮಾಡಬೇಕಾದ್ರೆ ಅವ್ರ ರಾಡಿಯ ಬಸವರಾಜ್ ಗಸ್ತಿ ಬಂದು ಫೋನ್ ಹತ್ತಿರ ಮಾತಾಡಿ ಅವ್ರ ರಿಲೇಟಿವ್ಸ್ ಯಾರು ಗೊತ್ತಿಲ್ಲ ಇಲ್ಲಿ ಅಡ್ಮಿಟ್ ಆಗಿದ್ದಾನೆ ಮಗ ಅಂತೇಳಿ ನನಗೆ ಹೆದರಿಸಿ ನನಗೆ ಇರೋ ಥರ ನನಗೆ ಏನು ತೊಂದರೆ ಆಗೋ ಥರ ಕಾಣಿಸ್ತು ಆ ಸಮಯದಲ್ಲಿ ನಾನು ಸಹಪಾಠಿ ನನ್ನ ಜೊತೆಗೆ ಇರುವಂಥ ನನ್ನ ಫ್ರೆಂಡ್ಗೆ ಹೇಳಿದೆ ಇಲ್ಲಿರೋದು ಸರಿ ಅನ್ನಿಸ್ತಾ ಇಲ್ಲ ಏನು ಮಾಡೋದು ಮತ್ತು ಮತ್ತು ರಾತ್ರಿ ಒಳಗೂ ವೇಟ್ ಮಾಡಿ ಬೆಳಗ್ಗೆ ಅವ್ರ ಹತ್ರ ಹೋಗಿ ನನಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿಕೊಡಿ ನಾನು ಅಲ್ಲೇ ಚಿಕಿತ್ಸೆ ಪಡಿತೀನಿ ಇಲ್ಲಿ ನನ್ನ ಟ್ರೀಟ್ಮೆಂಟಕ್ಕೂ ತೊಂದರೆ ಆಗ್ತಾ ಇದೆ ಅವರು ಕೂಡ ಇಲ್ಲಿ ಬಂದು ನನಗೆ ಜೀವ ಬೆದರಿಕೆ ಆಗೋ ಥರ ಮಾಡ್ತಿದ್ದಾರೆ ಅಂಥೇಳಿ ನಾನು ಈಗ ಖಾಸಗಿ ಆಸ್ಪತ್ರೆಗೆ ಬಂದು ದಾಖಲಾಗಿದ್ದೇನೆ ಈ ಹಿಂದೆ ಕೂಡ ನನ್ನ ಮೇಲೆ ಅನೇಕ ಬಾರಿ ಅವನು ಅವಾಜ ಶಬ್ದಗಳಿಂದ ಬೈದು ಮತ್ತೆ ಅಲ್ಟ್ರಾಸಿಟಿ ಮಾಡ್ತೀನಂತ ಹೇಳಿ ನನ್ನ ಮೇಲೆ ಎಮ್ ಎಲ್ ಸಿ ಮಾಡಿಸಿ ಕೇಸ್ ಮಾಡೋಕ್ಕೆ ಹೊರಟಿದ್ದರು ಆ ಸಮಯದಲ್ಲಿ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ಹೇಮರೆಡ್ಡಿ ಹೊಂಗಲ್ ಹಾಗೂ ಈಶ್ವರ್ ಗೌಡ ಗೌಡರವರು ಕೂಡಿ ನನ್ನ ಸ್ಟೇಷನ್ ಹತ್ತಿರ ಕರೆಸಿ ಹೊರಗಡೆ ಕರೆಸಿ ಇಲ್ಲ ಏನಾದರೂ ಕೇಸ್ ಎಲ್ಲ ಮಾಡೋದು ಸರಿ ಅನಿಸಲ್ಲ ಅಂಥೇಳಿ ನನಗೆ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಿಸಿ ಅವಾಗ ಬಗೆಹರಿಸಿದರು ಅದಾದರೂ ಕೂಡ ನನಗೆ ಆಮೇಲೆ ಮತ್ತೆ ಎರಡು ಲಕ್ಷ ರೂಪಾಯಿ ಡಿಮ್ಯಾಂಡ್ ಇಟ್ಟವನು ಇಲ್ಲ ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ನೀನು ಬಿಡೋದಿಲ್ಲ ಅಂತೇಳಿ ಆಮೇಲೆ ನನಗೂ ಎರಡು ಲಕ್ಷ ರೂಪಾಯಿ ಕೊಡೋಕ್ಕೆ ಆಗಲ್ಲ ಅಂತಂದಾಗ ನನ್ಗೆ ಸ್ವಂತ ಮನೆ ಇರೋದನ್ನು ಕೆಡವಿದ್ಮೇಲೆ ಆ ಮನೆ ಕಟ್ಟೋಕ್ಕೆ ನನಗೆ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ನನಗೆ ಮತ್ತೆ ಮನೆ ಕಟ್ಟೋದಾದರೆ ನೀನು ಎರಡು ಲಕ್ಷ ಕೊಡಲೇಬೇಕು ಇಲ್ಲ ಅಂತಂದರೆ ಇಲ್ಲ ಅಂತಂದಾಗ ಅವಾಗ ಒಂದು ಹಿರೇತನ ಆಯಿತು ಆ ಟೈಮಲ್ಲೂ ನನಗೆ ಮೂರು ಜನ ಫ್ರೆಂಡ್ಸ್ ಇದ್ದರು ಹಂಗೆ ಮಾಡಬೇಡ ಪ್ರವೀಣ ಅವ್ರಿಗೆ ಯಾರೂ ಇಲ್ಲ ನೀನು ದುಡ್ಡು ಕೇಳಬೇಡ ಅಂತಂದಾಗ ಇಲ್ಲ ನನಗೆ ಎರಡು ಲಕ್ಷ ಕೊಟ್ಟರೆ ಮಾತ್ರ ಬಿಡ್ತೀನಿ ಇಲ್ಲ ಬಿಡೋದಿಲ್ಲ ಅಂತೇಳಿ ನನಗೆ ಅವಾಗಲೂ ಕೂಡ ಅವಾಜ್ ಹಾಕಿ ಆಮೇಲೆ ನನ್ನ ಮೇಲೆ ಅಲ್ಟ್ರಾಸಿಟಿ ಕೇಸ್ ಮಾಡಿದ್ದಾರೆ ನಾನು ಕೂಡ ಇದ್ದು ಲಿಂಗಾಯತ್ ಜಾತಿಯನ್ನಾಗಿದ್ದು ನನಗೆ ಅವರ ಎಸ್ ಸಿ ಕುಟುಂಬ ಸಮಾಜದಲ್ಲಿ ನನಗೆಲ್ಲರೂ ಚೆನ್ನಾಗಿ ಒಂಥರ ನನ್ನ ಮೇಲೆ ಪ್ರೀತಿ ಭಾವನೆ ಒಳ್ಳೆಯ ಭಾವನೆದಿಂದ ಇದ್ದರೂ ಕೂಡ ಈ ವ್ಯಕ್ತಿ ಮಾತ್ರ ಎಸ್ ಸಿ ಕುಟುಂಬದಾಗಿರ್ತಕ್ಕಂಥ ಪ್ರವೀಣ್ ನಾರಾಯಣ್ ತಳವಾರ್ ಮಾತ್ರ ನನಗೆ ಈ ಥರ ತೊಂದರೆ ಇತ್ತು ಇದು ಅನೇಕ ಬಾರಿ ಊರಿನಲ್ಲಿ ಘಟನೆಗಳು ಕೇಳಿ ಬಂದಿದ್ದಾವೆ ಸೊಪ್ಪಳ್ಳ ಗ್ರಾಮ ಪಂಚಾಯಿತಿ ನಾನು ಸದಸ್ಯನಾಗಿದ್ದು ಈ ಮುಂಚೆ ಕೆಲಸ ಮಾಡುವ ಕಾರ್ಯಗಳಲ್ಲೂ ಕೂಡ ನನಗೆ ಇಂತಿಷ್ಟು ದುಡ್ಡು ಕೊಡಲೇಬೇಕು ಅಂತೇಳಿ ಈಗಾಗಲೇ ನನ್ನ ಹತ್ರ ಸುಮಾರು ಸಾರಿ ಆ ಥರ ಮಾಡಿ ಒಂದು ಸಾರಿ ದುಡ್ಡು ಕೂಡ ಇಸ್ಕೊಂಡಿದ್ದಾನೆ ಅವರು ಯಾರಾದರೂ ಇಂಜಿನಿಯರ್ ಆಗಲಿ ಅಥವಾ ಕಾಂಟ್ರಾಕ್ಟ್ರ್ ಯಾರಾದರೂ ಕೆಲಸ ಮಾಡೋಕ್ಕೆ ನಾವು ಹೋದರೆ ನೀನೇ ಕೆಲಸ ಮಾಡ್ತಿದ್ದೆ ಹಂಗೆ ಅಂತ ಹೇಳಿ ಧಮಕಿ ಹಾಕಿ ದುಡ್ಡು ವಸೂಲಿ ಮಾಡೋದು ಈ ಥರ ಅನೇಕ ಊರಿನಲ್ಲಿ ಘಟನೆಗಳಾಗಿದ್ದಾವೆ ಯಾರೂ ಮುಂದೆ ಬಂದು ಈ ಥರ ಅವನಿಗೆ ವಿರೋಧ ಮಾಡಿ ಹೇಳಿಲ್ಲ ಇವತ್ತು ಅನಿವಾರ್ಯ ಕಾರಣ ನನ್ನ ಸ್ವಾಭಿಮಾನಕ್ಕೆ ಹಾಗೂ ನನಗೆ ಚಿತ್ರಹಿಂಸೆ ಮಾಡಿ ಊರು ಸಾರ್ವಜನಿಕರ ಮುಂದೆ ಬಡದಿರೋ ಕಾರಣಕ್ಕಾಗಿ ನನಗೆ ಈ ಜೀವ ಬೆದರಿಕೆ ಇರುವುದರಿಂದ ನಾನು ಈ ಪರಿಸ್ಥಿತಿ ಬಂದಿದ್ದೀನಿ ಈ ಕಾರಣಕ್ಕಾಗಿ ನನಗೆ ನ್ಯಾಯ ಕೊಡಿಸ್ಬೇಕು ಅದಕ್ಕೋಸ್ಕರ ನಾನು ಈ ಹೇಳಿಕೆನ ನಾನು